Chandan Kumar ಅವರು ಬಹಳಷ್ಟು ಖುಷಿಯಾಗಿದ್ದಾರೆ. ಸೊ ಮನೆಗೆ ಪುಟ್ಟ ಕಂದನ ಆಗಮನ ಕೂಡ ಆಗಿದೆ. ಸೊ ಚಂದನ್ ಮತ್ತೆ ಕವಿತಾ ಅವರ ಪುಟ್ಟ ಗಂಡು ಮಗು ಸೊ ಮನೆಗೆ ಕರ್ಕೊ ಬಂದಿದ್ದಾರೆ. ಡಿಸ್ಚಾರ್ಜ್ ಎಲ್ಲವನ್ನು ಕೂಡ ಮಾಡಾಗಿದೆ. ಕವಿತಾ ಮತ್ತೆ ಮಗು, ಪುಟ್ಟ ಮಗು ತುಂಬಾನೇ ಆರೋಗ್ಯವಾಗಿದೆ. ಸೊ ಮನೆಗೆ ಕಳ್ಸಿಕೊಟ್ಟಿದ್ದಾರೆ. ಮನೆಗೆ ಬಂದು ತುಂಬಾ ಅಂದ್ರೆ ತುಂಬಾನೇ ಖುಷಿಯಾಗಿದ್ದಾರೆ. ಮನೆಗೆ ಕಂದನನ್ನು ಕೂಡ ಕರ್ಕೊ ಬರ್ತಾರೆ. ಆರತಿಯನ್ನ ಎತ್ತಿ ಒಳಗಡೆ ಕರ್ಕೋತಾರೆ ಕವಿತಾ, ಚಂದನ್ ಮತ್ತೆ ಮಗುನ. ಕವಿತಾ ಮನೆಯವರಾಗಿರ್ಬೋದು, ಚಂದನ್ ಮನೆಯವರು ಬಹಳಷ್ಟು ಖುಷಿಯಾಗಿದ್ದಾರೆ. ಪ್ರಮುಖವಾಗಿ ಅಭಿಮಾನಿಗಳು, ಇವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಚಂದನ್ ಅದ್ಭುತವಾದಂತ ಕ್ರಿಕೆಟ್ ಪ್ಲೇಯರ್ ಮತ್ತೆ ಸಿನಿಮಾ ನಟ ಮತ್ತೆ ಬಿಸ್ನೆಸ್ ಪರ್ಸನ್ ಕೂಡ ಹೌದು. ಇವರದ್ದೇ ಆದಂತ ಮಂಡಿಪೇಟ್ ಪಲಾವ್ ಅಂತ ತುಂಬಾನೇ ಬ್ರಾಂಚ್ಗಳು ಬೆಂಗಳೂರಿನಲ್ಲಿಯೂ ಸಹ ಇದೆ. ಕವಿತಾ ಅವರು ಅದ್ಭುತವಾದಂತ ನಟಿ, ಎಲ್ರಿಗೂ ಕೂಡ ಗೊತ್ತಿದೆ. ಸೊ ಹೀಗಾಗಿ ಬಹಳಷ್ಟು ಖುಷಿಯಾಗಿದ್ದಾರೆ ಚಂದನ್ ಮತ್ತು ಕವಿತಾ. ಅದ್ಭುತವಾದಂತ ಗುಡ್ ನ್ಯೂಸ್ ಅನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಮಾನಿಗಳ ಹತ್ರ ಶೇರ್ ಮಾಡ್ಕೋತಾರೆ. ಮತ್ತೆ ಹೊರಡುವಂತ ಟೈಮ್ ಅಂದ್ರೆ ಆಸ್ಪತ್ರೆಯಿಂದ ಹೊರಡುವಂತ ಟೈಮ್ ವಿಡಿಯೋವನ್ನು ಸಹ ಮಾಡ್ತಾರೆ. ಮನೆಗೆ ಎಂಟ್ರಿ ಕೊಡ್ತಾರೆ. ಮನೆಗೆ ಪುಟ್ಟ ಕಂದನನ್ನ ಬರ್ಮಾಡ್ಕೊಂಡಿದ್ದಾರೆ. ಬಹಳಷ್ಟು ಖುಷಿಯಾಗಿ ಒಂದು ಸೀಮಂತ ಸಂಭ್ರಮದಲ್ಲಿ ಭಾಗಿಯಾಗಿದ್ರು Kavitha Chandan. ಸೀಮಂತ ಕಾರ್ಯಕ್ರಮವನ್ನ ಚಂದನ್ ಅವರು ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಮಾಡಿದ್ರು. ಈ ಒಂದು ಸೀಮಂತ ಕಾರ್ಯಕ್ರಮದಲ್ಲಿ ತುಂಬಾನೇ ಸೆಲೆಬ್ರಿಟೀಸ್ಗಳು, ಸ್ನೇಹಿತರೆಲ್ಲರೂ ಕೂಡ ಬಂದಿರ್ತಾರೆ. ಆ ಬಳಿಕ ಅದ್ಭುತವಾದಂತಹ ಗುಡ್ ನ್ಯೂಸ್ ಕೊಡ್ತಾರೆ, ಅದುವೇ ಗಂಡು ಮಗು ಜನಿಸಿದೆ ಅಂತ. ನಂತರ ಈಗ ಸ್ವಲ್ಪ ದಿವಸಗಳ ಬಳಿಕ ಡಿಸ್ಚಾರ್ಜ್ ಆಗಿ ಮನೆಗೂ ಕೂಡ ಕರ್ಕೊ ಬಂದಿದ್ದಾರೆ. ಈಗ ಚಂದನ್ ಅವರು ಶೂಟಿಂಗ್ ಗೆ ಬ್ರೇಕ್ ಅನ್ನ ಕೊಟ್ಟು ಮಗುವನ್ನ ನೋಡಿಕೊಳ್ಳೋದ್ರಲ್ಲೇ ಬ್ಯುಸಿ ಆಗಿದ್ದಾರೆ. ಪುಟ್ಟ ಕಂದನ ಆಗಮನದಿಂದಾಗಿ ಚಂದನ್ ಮತ್ತೆ ಕವಿತಾ ಮನೆಯಲ್ಲಿ ಸಂಭ್ರಮ ಮನೆ ಮಾಡಿದೆ. ಬಹಳಷ್ಟು ಒಂದು ಅದ್ಭುತ ಕ್ಷಣ, ಸುಂದರ ಕ್ಷಣ ಅಂತಾನೆ ಹೇಳ್ಬೋದು. ಸೊ ನಿಮ್ಗೂ ಕೂಡ ಈ ಒಂದು ಗುಡ್ ನ್ಯೂಸ್ ಚಂದನ್ ಕವಿತಾ ಇಷ್ಟನಾ? ಸೊ ಆದಷ್ಟು ಬೇಗ ಮಗುವನ್ನು ಕೂಡ ರಿವೀಲ್ ಮಾಡಲಿದ್ದಾರೆ. ಅದನ್ನ ಅಭಿಮಾನಿಗಳು ಸಹ ನೋಡಕ್ಕೆ ವೇಟ್ ಮಾಡ್ತಾ ಇದ್ದಾರೆ.